आ रिकडे सर सर इकडे सर आ वीकडे ते सर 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 इकडे बरोबर आहे इकडे बरोबर आहे ऐक इकडे आकडे हळू हळू होई जिबे हळू हळू होई

ಹಿಂದ ಬೆಳೀಲ್ರಿ ಹಿಂದ ಹೊಟ್ಟ ಬೆಳೀಲ್ರಿ ರಾಯಿ ಬೆಳೀಲ್ರಿ ಅವ್ರ ಆಶೀರ್ವಾದ ಎಲ್ಲರ ಮ್ಯಾಗೇಲ್ರಿ ಆಶೀರ್ವಾದ ಲಕ್ಷ್ಮೀ ದೇವ ಬರದ್ರೆ ಅದಿನಾಗ ಏನು ಬರಬಾರ್ದು ಬಿಡ್ಕೊಂಡಿರಿ ಡಾಕ್ಟರ್ ಹೋಗರು ಡಾಕ್ಟರ್ ನನ್ನ ಹತ್ರ ಎಲ್ಲಾರು ನಮ್ಮ ಮನುಷ್ಯನಾಗ ಬಿಡ್ಕೊಂಡಿರಿ ನಮ್ಮ ಸ್ವಾಮಿಗೆ ಸಿದ್ದರಾಮಸ್ವಾಮಿಗಿರಿ ಯಾರು ಆಗಬಾರ್ದು ರೀ ಕಟ್ಟಡಕ್ಕೆ ಭೀ ಬರ್ದ್ರಿ ನಂಗೆ ಗಮತ್ರಿ ಆಗಬಾರ್ದು ರಾಜ ಹಿಂಗೆ ಆಡ್ಕೋದ್ ಹೋಗಲಿ ಅವ್ರ ಕೈ ಯಾವತ್ತು ಮ್ಯಾಲಿ ಇರಲಿ ನಮ್ಗೆ ಹಿಂಗೆ ಕೊಡಲಿ ಅವ್ರದಿಂದ ನಾವು ಇಂಪತ್ತು ತಕ್ಕ ಬೈಕಿದ್ದೀವಿ ಇಪ್ಪತ್ತು ಸಾವಿರ ರೂಪಾಯಿ ಬಂದ್ರೆ ಎಲ್ಲ ದಾನ ಮಾಡಿ ಬರೀ